ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನಿಮಗಾಗಿ. ಕುಲದೇವತೆಯ ಶಾಪದಿಂದ ನೊಂದವರು ಮೂರು ಹುಣ್ಣಿಮೆಗಳಿಗೆ ಹೀಗೆ ಮಾಡಿದರೆ ಕುಲದೇವರು ಕೋರಿದ ವರವನ್ನು ನೀಡುತ್ತಾಳೆ. ಅದರಲ್ಲೂ ತಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಣ, ಉದ್ಯೋಗ, ಮದುವೆ ಇತ್ಯಾದಿಗಳು ಸಿಗದಿದ್ದರೆ ತಮ್ಮ ಪರಂಪರೆಯ ಬಗ್ಗೆ ಮಾತ್ರ ನೆನಪಿ ನೆನಪಿಸಿಕೊಳ್ಳುತ್ತಾರೆ. ಮೊದಲು ಕುಲದೇವತೆಗೆ ಸರಿಯಾಗಿ ಹರಕೆ ತೀರಿಸದ ಕಾರಣ ಈಗ ಸಂಕಷ್ಟ ಅನುಭವಿಸುತ್ತಿದ್ದೇವೆ ಎಂದು ಭಾವಿಸುವರು. ಆ ರೀತಿಯಲ್ಲಿ ಒಬ್ಬರ ಕುಲದೇವತೆಗೆ ಸರಿಯಾದ ನೈತಿಕ ಋಣವನ್ನು ಪಾವತಿಸದಿರುವಾಗ ಉಂಟಾಗುವ ಅನಾನುಕೂಲತೆಯನ್ನು ಹೋಗಲಾಡಿಸಲು ಸರಳವಾದ ಪರಿಹಾರಗಳ ಬಗ್ಗೆ ನಾವು ಇಲ್ಲಿ ತಿಳಿಯಬಹುದು. ನಾವು ಈಗ ಈ ಭೂಮಿಯಲ್ಲಿ ಬದುಕುತ್ತಿರುವುದಕ್ಕೆ ನಮ್ಮ ಪೂರ್ವಜರೇ ಕಾರಣ. ನಮಗಿಂತ ಮೊದಲ ಮೊದಲು ಬಾಳಿದ ಹಿರಿಯರೆಲ್ಲರೂ ತಮ್ಮ ತಮ್ಮ ಕುಲದೇವತೆಯನ್ನು ಸರಿಯಾಗಿ ಪೂಜಿಸುವ ಪದ್ಧತಿಯನ್ನು ಹೊಂದಿದ್ದರು. ಅವರಲ್ಲಿ ಕೆಲವರು ತಮ್ಮ ಇಷ್ಟಾರ್ಥ ಈಡೇರಿಸದೆ ತಮ್ಮ ಕುಲದೇವತೆಯನ್ನು ಮನಃಪೂರ್ವಕವಾಗಿ ಪ್ರಾರ್ಥಿಸುತ್ತಾರೆ. ಹೆಚ್ಚಿನ ಜನರು ತಮ್ಮ ಆಸೆಯನ್ನು ಪೂರೈಸಿದಾಗ ತಮ್ಮ ದೇವತೆಗೆ ಔಪಚಾರಿಕವಾಗಿ ಗೌರವ ಸಲ್ಲಿಸುತ್ತಾರೆ. ಆದರೆ ಕೆಲವರಿಗೆ ತಮ್ಮ ಕುಲದೇವರ ಹರಕೆ ತೀರಿಸಲು ಸಾಧ್ಯವಾಗದೆ ಪರದಾಡುವ ಸ್ಥಿತಿ ಇದೆ. ಕೆಲವರಿಗೆ ತಮ್ಮ ಕುಲದೇವತೆ ಯಾವುದು ಎಂಬುದೇ ತಿಳಿದಿರುವುದಿಲ್ಲ. ಮೊದಲು ನಾವು ಒಂದು ವಿಷಯವನ್ನು ಸ್ಪಷ್ಟಪಡಿಸಬೇಕು. ಅದು ನಮ್ಮ ಕುಲದೇವತೆಯಾಗಲಿ ಅಥವಾ ನಾವು ಪೂಜಿಸುವ ಯಾವುದೇ ದೇವತೆಯಾಗಲಿ ಈ ದಂಡದ ಋಣವನ್ನು ನನಗೆ ತೀರಿಸಿದರೆ ಮಾತ್ರ ನಾನು ನಿನ್ನನ್ನು ರಕ್ಷಿಸುತ್ತೇನೆ ಮತ್ತು ನೀವು ಮಾಡದಿದ್ದರೆ ನಾನು ನಿಮ್ಮನ್ನು ರಕ್ಷಿಸುತ್ತೇನೆ ಎಂದು ಯಾವುದೇ ದೇವತೆ ಹೇಳುವುದಿಲ್ಲ. ಮತ್ತೊಂದೆಡೆ ಭಕ್ತನು ಸಾಲವನ್ನು ಪಾವತಿಸದಿದ್ದರೂ ಅವನ ಕುಲದೇವತೆ ಅಥವಾ ಇತರ ದೇವತೆಗಳಿಂದ ಶಿಕ್ಷಿಸಲ್ಪಡುವುದಿಲ್ಲ. ಆದರೆ ಲೌಕಿಕ ನ್ಯಾಯದ ಆಧಾರದ ಮೇಲೆ ನಾವು ಮಾಡುವ ಪ್ರತಿಯೊಂದು ಕಾರ್ಯಕ್ಕೂ ವಿರುದ್ಧವಾದ ಕ್ರಿಯೆ ಇರುತ್ತದೆ. ನಾವು ನಮಗೆ ಅಥವಾ ಮುಂದಿನ ಪೀಳಿಗೆಗೆ ಉಪಕಾರ ಮಾಡಿದ್ದೇವೆ ಎಂದು ಭಾವಿಸುವ ದೇವತೆಗಳಿಗೆ ಪ್ರತಿಯಾಗಿ ನಾವು ಆ ದೇವರುಗಳಿಗೆ ಏನು ಮಾಡಬೇಕೋ ಅದನ್ನು ಮಾಡದಿದ್ದರೆ ನಮ್ಮ ನಂತರ ಅವರ ಜೀವನದಲ್ಲಿ ಯಾವುದೇ ದೊಡ್ಡ ಪ್ರಯೋಜನಗಳನ್ನು ಹೊಂದಿರುವುದಿಲ್ಲ.
ನಮಗಾಗಿ ಮತ್ತು ನಮ್ಮ ನಂತರ ಬರುವ ಪೀಳಿಗೆಗಳಿಗೆ ಕುಲದೇವತೆಯ ಋಣವನ್ನು ತೀರಿಸದೇ ಇರುವ ಕಾರಣದಿಂದ ಉಂಟಾಗುವ ದೇವತೆಯ ದೋಷವನ್ನು ತೊಡೆದುಹಾಕಲು ಮಾಡಬೇಕಾದ ಎರಡು ಪರಿಹಾರಗಳನ್ನು ಈಗ ನಾವು ನೋಡಬಹುದಾಗಿದೆ. ಅವರ ಪೂರ್ವಜರು ತಮ್ಮ ಕುಲದೈವಕ್ಕೆ ಕೊಡಬೇಕಾದ ಋಣ ತೀರಿಸದಿದ್ದರೆ ಆ ಕುಲದೇವತೆಯ ಅಪರಾಧದಿಂದ ಮುಕ್ತಿ ಹೊಂದಲು ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿರುವ ದೇವತೆಗಳನ್ನು ಪೂಜಿಸಬೇಕಿಲ್ಲ. ನೀವು ಸತತವಾಗಿ ಮೂರು ಹುಣ್ಣಿಮೆ ದಿನಗಳ ಕಾಲ ನಿಮ್ಮ ಪಿತೃಗಳ ದೇವಸ್ಥಾನಕ್ಕೆ ಭೇಟಿ ನೀಡಿ ಅದನ್ನು ಪೂಜಿಸಿದರೆ ಪಿತೃದೇವತೆ ಪಿತೃದೇವತೆಗೆ ಸಲ್ಲಿಸಬೇಕಾದ ದಂಡವನ್ನು ಪಾವತಿಸಲು ಪರಿಗಣಿಸುತ್ತದೆ. ಸತತ ಮೂರು ಹುಣ್ಣಿಮೆಯ ದಿನ ನಿಮ್ಮ ಆರಾಧ್ಯ ದೈವದ ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಗದ ಪರಿಸ್ಥಿತಿ ಇದ್ದರೆ ತಪ್ಪಿದ ಹುಣ್ಣಿಮೆಯನ್ನು ಲೆಕ್ಕಿಸದೆ ಸತತ ಮೂರು ಹುಣ್ಣಿಮೆಯ ದಿನ ಮತ್ತೆ ದೇವರ ದೇವಸ್ಥಾನಕ್ಕೆ ಭೇಟಿ ನೀಡಲು ಪ್ರಯತ್ನಿಸಬೇಕು. ಜನರೇಷನ್ ಗ್ಯಾಪ್ನಿಂದಾಗಿ ಕೆಲವರಿಗೆ ತಮ್ಮ ಮನೆತನನೇ ಗೊತ್ತಿರುವುದಿಲ್ಲ. ಅಲ್ಲದೆ ಅವರ ಪೂರ್ವಜರು ತಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಾರೆ. ಏಕೆಂದರೆ ಅವರು ಕುಲದೇವತೆಗೆ ದಂಡವನ್ನು ಸರಿಯಾಗಿ ಪಾವತಿಸಲು ಸಾಧ್ಯವಾಗಲಿಲ್ಲ. ತಮ್ಮ ಪೂರ್ವಜರು ದೇವರಿಗೆ ಸಲ್ಲಿಸಿರುವ ಋಣವನ್ನು ತೀರಿಸಲು ಬಯಸುವವರು ತಮ್ಮ ಆರಾಧ್ಯ ದೈವ ಯಾವುದು ಎಂದು ತಿಳಿದಿಲ್ಲದಿದ್ದರೆ ಅವರು ವಾಸಿಸುವ ಸ್ಥಳದಲ್ಲಿ ಸಮೀಪದಲ್ಲಿರುವ ಅಮ್ಮನ ದೇವಸ್ಥಾನ ಅಥವಾ ದೇವಿ ದೇವಸ್ಥಾನ, ಮುರುಗನ್ ದೇವಸ್ಥಾನ, ಯಾವುದೇ ದೇವತೆಗಳ ದೇವಸ್ಥಾನಕ್ಕೆ ಭೇಟಿ ನೀಡಿ ಸತತವಾಗಿ ಮೂರು ಹುಣ್ಣಿಮೆ ದಿನಗಳು ನೀವು ಈ ಪೂಜೆಗಳನ್ನು ದೇವಿ ದೇವಸ್ಥಾನದಲ್ಲಿ ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆತನದ ದೋಷ ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.